Nithya jeevanaಗೆ ಸ್ವಾಗತ. ನಾನು ಇವತ್ತು ನಮ್ಮ ರೈತರ ಬಗ್ಗೆ ನಮ್ಗೆ ಫೋನ್ ಮಾಡಿ ಹೇಳಿದ್ರು, ಒಂದಿಬ್ರು ಹೇಳಿದ್ರು, ನೀವು ಬರೀ ಇದ್ರ ಬಗ್ಗೆನೆ ಮಾಡ್ತೀರಾ, ಅಡ್ಗೆದು ಮತ್ತೆ ಹೆಣ್ಮಕ್ಳದು ಅದ್ರ ಇದ್ರ ಬಗ್ಗೆ ಮಾಡ್ತೀರಾ, ರೈತರ ಬಗ್ಗೆ ಮಾಡಿ ಒಂದು ಅಂತ ಹೇಳಿದ್ರು ವಿಡಿಯೋ. ನಾನು ಅದಕ್ಕೆ ಇವತ್ತು ನಮ್ಮ ರೈತ ಕುಟುಂಬದ ಗಂಡ್ಮಕ್ಳ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ರೈತನ ಮಗಳೇ, ರೈತನಿಗೆ ರೈತರ ಅಣ್ಣ ತಂಗಿನೇ ನಾನು ನಾನು ಹಂಗಾಗಿ ನಾನು ರೈತರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಆ ರೈತರಿಗೆ ಒಂಥರ ಲಾಟ್ರಿ ಟಿಕೆಟ್ ತರ, ಅವ್ರದ್ದು ಒಂದೊಂದ್ ಸತಿಗೆ ಒಂದೊಂದ್ ತರ ಇದಾಗತ್ತೆ. ಅದನ್ನ ನಮ್ಮ ಸರ್ಕಾರ ಅರ್ಥ ಮಾಡ್ಕೋಬೇಕು. ಒಂದು ಎಲ್ಲಾದ್ರೂನು ನೋಡಿದ್ರೆ ನಾವು ದಾರಿನಲ್ಲಿ ಬಟ್ಟೆನಲ್ಲಿ ಹೋಗ್ಬೇಕಾದ್ರೆ ಅನ್ನದ್ದು ರಾಶಿ ರಾಶಿನೇ ಸುರ್ದಿರ್ತಾರೆ ನಮ್ ಜನಗಳು. ಮತ್ತೆ ಆ ಮಿಸ್ ಆಗಿ ಎಷ್ಟೋ ಸತಿ ಅನ್ನನ ತುಳಿಬೇಕಾಗತ್ತೆ ಜನಗಳು, ಮತ್ತೆ ಗಾಡಿನೆಲ್ಲ ಅದ್ರ ಮೇಲೆ ಇದ್ ಮಾಡ್ಕೊಂಡು ಹೋಗ್ತಾರೆ. ಹೋಟ್ಲವರಾದ್ರೆ ಅವರು ಒಂದು ಏನೋ ವ್ಯವಸ್ಥೆ ಮಾಡಿ ಅವರು ಗಾಡಿಗೆ ಕೊಡ್ತಾರೆ. ಈ ಮನೆಯವರೇ ಜನಗಳನ್ನೇ ತಗೋಗಿ ರಸ್ತೆನಲ್ಲೆಲ್ಲ ಅನ್ನ ಆಗಿರ್ಬೋದು, ಚಪಾತಿ ಆಗಿರ್ಬೋದು ಬಿಸಾಡಿರ್ತಾರೆ. ಅದು ತುಂಬಾ ತಪ್ಪು. ಅನ್ನ ಇಲ್ಲ ಅಂತ ಅಂದ್ರೆ ಅನ್ನಪೂರ್ಣೇಶ್ವರಿಗೆ ಕೋಪ ಬಂದ್ರೆ ನಾವು ಏನು ಮಾಡಕ್ ಆಗೋದಿಲ್ಲ. ಅನ್ನ ನೀರು ಇಲ್ಲ ಅಂತ ಯಾವ ಮನುಷ್ಯನೂ ಸಹ ಬದುಕಕ್ಕೆ ಸಾಧ್ಯನೇ ಇಲ್ಲ. ಪ್ರಕೃತಿಯಿಂದ ಯಾವುದು ಅಷ್ಟೇನೆ, ಪಂಚಭೂತದಲ್ಲಿ ದಿನಾನು ನಾವು ಪಂಚಭೂತಗಳನ್ನ ಉಪಯೋಗಿಸ್ಕೊಂತಾನೆ ಇರ್ತೀವಿ. ನಮ್ಮ ದೇಹ ಆಗಿರೋದು ಪಂಚಭೂತದಿಂದ, ದಿನಾಲು ನಮ್ಗೆ ಅವಶ್ಯಕತೆ ಇರೋದು ಪಂಚಭೂತದ ಅವಶ್ಯಕತೆ ಇದ್ದೇ ಇದೆ. ಆ ಹಂಗಾಗಿ ಅನ್ನನ ಯಾವತ್ತೂನು ಆತರ ತುಳಿಬಾರ್ದು. ಅದ್ರಲ್ಲಿ ಒಂದು ಹಕ್ಕಿನಲ್ಲಿ ರೈತನ ಬೇವರು ಮತ್ತೆ ಶ್ರಮ ಇರುತ್ತೆ. ಅವರು ನಾವು ಊರಿಗೆ ಓಡಾಡ್ತಾ ಇರ, ನಾನು ಊರಿಗೆ ಹೋಗ್ತಾನೆ ಇರ್ತೀನಿ ಯಾವಾಗೂನು. ಪಾಪ ಭತ್ತನ ಹಾಕಿರ್ತಾರೆ, ಅದನ್ನ ಒಕ್ಕಣೆ ಮಾಡಿ ಮನೆಗ್ ತಗೋಗಕ್ ಹಾಕಿರ್ತಾರೆ, ಇಲ್ಲ ಕುಯ್ಸೋದಿಕ್ ರೆಡಿ ಮಾಡಿರ್ತಾರೆ. ಭತ್ತ ಕುಯ್ಯೋದಕ್ ಬಂದಿರತ್ತೆ, ಮಳೆ ಹಿಡ್ಕೊಳತ್ತೆ, ಭತ್ತ ಕಡಗಿ ಸುರಿದೋಗುತ್ತೆ. ಈ ಕಡೆ ಇರೋದನ್ನಾದ್ರೂ ಸ ಅದನ್ನ ಸರಿ ಮಾಡ್ಕೊಂಡು ಮನೆಗೆ ಜೋಪಾನ ಮಾಡ್ಕೊಳ್ಳೋಣ ಅಂತ ಪಾಪ ಇದ್ ಮಾಡ್ತಾರೆ. ಅಷ್ಟೊತ್ತಿಗೆ ಮತ್ತೆ ಅದನ್ನ ಮಿಷಿನ್ಗೆ ಹಾಕಿ ಮನೆಗ್ ತಗೊಳ್ಳೋಷ್ಟೊತ್ತಿಗೆ ಭತ್ತನ ಮತ್ತೆ ನೆನ್ಸ್ಬಿಡುತ್ತೆ. ರಾಗಿ ಆದ್ರೂ ಅಷ್ಟೇ ಕೆನೆ ತೆನೆನಲ್ಲೇನೆ ಮೊಳಕೆ ಬಂದ್ಬಿಡುತ್ತೆ. ಪಾಪ ಅವ್ರು ಎಷ್ಟೊಂದು ಆ ತಿಂಡಿ ಅಂತೆ, ಪೈರು ಹಾಕೋದಂತೆ, ತಿಂಡಿ, ಅದಕ್ಕೆ ಔಷಧಿ ಹೊಡಿಯೋದು, ಹುಳ ಬಂದ್ಬಿಡುತ್ತೆ, ಔಷಧಿ ಹೊಡಿಯೋದು ಎಲ್ಲಾನು ಪ್ರ ತುಂಬಾನೇ ಕಷ್ಟ ಪಡ್ತಾರೆ ರೈತರು. ಏನು ಸುಮ್ನೆ ಅವ್ರಿಗೆ ಬಂದ್ಬಿಡೋದಿಲ್ಲ, ಯಾವ್ದೂನು ಆದಾಯ ಬಂದ್ಬಿಡೋದಿಲ್ಲ, ಅವರು ಅಷ್ಟೇ ಕಷ್ಟ ಪಡ್ತಾರೆ. ಅದನ್ನ ಅವರು ಈ ತರ ವೇಸ್ಟ್ ಆದಾಗ ಚೆನ್ನಾಗಿ ಅವ್ರು ಹಾಕಿದ ಟೈಮಿಗೆ ನಮ್ಮ ಪ್ರಕೃತಿ ಸಪೋರ್ಟ್ ಮಾಡಿದ್ರೆ, ಚೆನ್ನಾಗಿ ಬಿಸಿಲು ಒಂದ್ ಸ್ವಲ್ಪ ಬಂದು ಆ ಜೋಪಾನ ಮಾಡ್ಕೊಂಡ್ರೆ ಒಳ್ಳೆ ಬೆಲೆ ಸಿಕ್ಕುತ್ತೆ.
ರಾಗಿ ಮತ್ತೆ ಭತ್ತ ಇಂಥವೆಲ್ಲ ಅವರು ತಡೆದು ಮಾರ್ಕೋಬಹುದು. ಆ ಅಕಸ್ಮಾತ್ ಏನಾದ್ರು ಮಳೆ ಹಿಡ್ಕಂದ್ರೆ ಆ ಟೈಮಲ್ಲಿ ಪಾಪ ಅವ್ರ ಶ್ರಮ ಎಲ್ಲ ವ್ಯರ್ಥ ಆಗ್ಬಿಡತ್ತೆ. ಬೇರೆಯವ್ರು ಯಾರು ಕೊಂಡ್ಕೊಳಕ್ಕೂ ಆಗಲ್ಲ ಅದನ್ನ. ಅವರೇ ಕಷ್ಟಪಟ್ಟು ಮಾಡಿರೋದಕ್ಕೆ ಏನ್ ವೇಸ್ಟ್ ಆಗತ್ತಲ್ಲ ಅಂತ ಅಂದ್ಬಿಟ್ಟು ಹಸುಗ್ ಹಾಕೋದು, ಮತ್ತೆ ಪಾಪ ಅವರೇ ಊಟ ಮಾಡ್ಬೇಕಾಗತ್ತೆ. ಒಂದು ಈ ಟೊಮೊಟೊ ಎಲ್ಲಾನು ಅಷ್ಟೇ, ಕೆಲವೊಂದೊಂದ್ಸತಿ ಎಲ್ಲ ಇವಾಗ ಆಲ್ರೆಡಿ ಅರವತ್ತು ರೂಪಾಯಿಗೆ ಬಂದಿದೆ ಒಳ್ಳೆ ಟೊಮೊಟೊ. ಆ ಒಂದೊಂದ್ಸತಿ ತೀರಾ ಆ ನಮ್ಗೆ ಹತ್ತು ರೂಪಾಯಿಗೆ ಟೊಮೊಟೊ ಸಿಗುವಾಗ ಅವ್ರಿಗೆ ಮೋಸ್ಟ್ಲಿ ಒಂದ್ ರೂಪಾಯಿ ಸಿಕ್ಕುತ್ತೋ ಸಿಗೋದಿಲ್ವೋ ನನಗ್ ಗೊತ್ತಿಲ್ಲ ಕೆಜಿ ಮೇಲೆ. ಅವಾಗ ಏನಾಗುತ್ತೆ ಅಂದ್ರೆ ಒಂದು ಯಾರನ್ನಾದ್ರೂನು ಕೆಲ್ಸಕ್ಕೆ ಕರ್ಕೋಬೇಕು ಅಂದ್ರೆ ಒಂದು ಹೆಣ್ಮಕ್ಳಿಗಾದ್ರೂನು ಮುನ್ನೂರು ರೂಪಾಯಿ ಅವ್ರು ಕೊಡ್ಬೇಕು ಒಂದ್ ದಿವಸಕ್ಕೆ ಲೇಬರು. ಗಂಡ್ ಮಕ್ಳಾದ್ರೆ ಐನೂರು ರೂಪಾಯಿ ಲೇಬರ್ ಕೊಡ್ಬೇಕಾಗಿರುತ್ತೆ ಅವರು. ಅಂಥದ್ರಲ್ಲಿ ಒಬ್ರು ಇಬ್ರು ಕೈಯಲ್ಲಿ ಆಗಲ್ಲ, ಎಷ್ಟೊಂದ್ ಜನನ ಕರ್ಕೋಬೇಕು ಅವರು. ಆವಾಗ ಅವ್ರದ್ದು ಲೇಬರು ಸಹ ಬರೋದಿಲ್ಲ ಆ ಟೊಮೊಟೊದಲ್ಲಿ. ಈ ಇನ್ನ ಅರ್ಶಿನಿಂದ ಟೊಮೊಟೊಗೆ ತುಂಬಾ ರೋಗ ಬರುತ್ತೆ. ಅವ್ರು ಅವಾಗವಾಗ ಔಷಧಿನ ಸಿಂಪಡಿಸ್ತಾ ಇರ್ತಾರೆ. ಮತ್ತೆ ಅದನ್ನ ಕಟ್ಟ ಅದು ಒಂಚೂರು ಗಿಡ ಬಂದಿದ ತಕ್ಷಣ ಕಟ್ಟೋದಕ್ಕೆ ಜನ ಬೇಕು, ಕಸ ತೆಗಿಯೋದಕ್ಕೆ ಜನ ಬೇಕು, ಇಷ್ಟನ್ನೆಲ್ಲ ಖರ್ಚು ಮಾಡಿರ್ತಾರೆ. ಕೊನೆಗೆ ಒಂದೇ ಸತಿ ನಮ್ಗೆ ನಾವು ಚಿಕ್ಕ ಹುಡುಗರಾಗಿರ್ಬೇಕಾಗಿದ್ರೆ ನಮ್ಮೂರಲ್ಲೇ ಒಬ್ರು ಟೊಮೊಟೊ ಈ ತರ ರೋಡ್ ರೋಡಲ್ಲಿ ಸುರಿತಾ ಇದ್ದಿದ್ದನ್ನ ನೋಡ್ಬಿಟ್ಟು ಟಿವಿನಲ್ಲಿ ನೋಡಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು. ಸುಮಾರು ಒಂದ್ ಏಳೆಂಟು ಲಕ್ಷ ಆಗಿನ ಕಾಲಕ್ಕೇನೆ ಅವ್ರು ಹಾಕಿದ್ರು, ಇಪ್ಪತ್ತು ವರ್ಷ ಆ ಇಪ್ಪತ್ತು ವರ್ಷದ ಬ್ಯಾಕಲ್ಲಿ ಆ ತರ. ಹಂಗಾಗಿ ಇವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ ಕೀ ಬಿಡ್ಸೋದಕ್ಕೆ ಹೋಗೋದಿಲ್ಲ. ಆ ತರ ಒಂದ್ ರೂಪಾಯಿ ಐವತ್ ಪೈಸೆಗೆಲ್ಲ ಕೆಜಿ ಬಿದ್ಬಿಡ್ತು ಅಂದ್ರೆ ನಮ್ಗೆ ಬೆಂಗಳೂರಲ್ಲಿ ಹತ್ತು ರೂಪಾಯಿ ಅಂತ ಅಂದ್ರೆ ಅವಾಗ ನಾವೇ ಯೋಚನೆ ಮಾಡ್ಕೋಬೇಕು, ಗಾಡಿ ಬಾಡಿಗೆ ಇದನ್ನೆಲ್ಲ ಕೊಟ್ಟು ತಂದು ನಮ್ಗೆ ಹತ್ತು ರೂಪಾಯಿ ಕೊಡ್ತಾ ಇದಾರೆ ಅಂದ್ರೆ ಬೆಳೆದಿರೋರ್ಗೆ ಪಾಪ ಏನ್ ಸಿಕ್ಕುತ್ತೆ, ಬೆಳೆದಿರೋ ಅನ್ನದಾತರಿಗೆ ಏನ್ ಸಿಕ್ಕುತ್ತೆ ಅಂತ ನಾವೇ ಅರ್ಥ ಮಾಡ್ಕೋಬೇಕು. ಆತರ ಏನ ನಾನು ಏನೇ ಹೇಳಕ್ಕೆ ಹೊರಟಿದ್ದೀನಿ ಅಂದ್ರೆ, ಈ ತರ ಲಾಸ್ ಆದಾಗ ಪಾಪ ಅವ್ರಿಗೆ ಸರ್ಕಾರ ಗುರುತಿಸಿ ಏನಾದ್ರೂ ಪರಿಹಾರನ ಕೊಡ್ಬೇಕು. ಆ ಕೊಟ್ಟಾಗ ನಮ್ಗೆ ರೈತರಿಗೆ ಏನಾಗುತ್ತೆ ಅಂದ್ರೆ, ಬರೀ ವಿಡಿಯೋದಲ್ಲಿ ಮಾತ್ರ ನನ್ನ ಬೆನ್ನೆಲುಬು, ರೈತನ ಬೆನ್ನೆಲುಬು ಅಂತ ಅನ್ನೋದು ಸುಳ್ಳು. ಯಾವ್ಯಾವ್ರಿಗೆ ಯಾವ ಅನುದಾನನೂ ಸರಿಯಾಗಿ ಸಿಗ್ತಾ ಇಲ್ಲ. ಅದೆಲ್ಲ ಎರಡ್ ಎಕರೆ ಮೂರ್ ಎಕರೆ ಇರೋರ್ಗೆ ಇವಾಗ ಗಂಗಾ ಕಲ್ಯಾಣ ಅಂತ ಮಾಡಿದೀವಿ ಅಂತಾರೆ, ಎರಡೂವರೆ ಎಕರೆ ಮೇಲೆ ಇರ್ಬೇಕು ಅಂತ ಹೇಳ್ತಾರೆ. ಎಲ್ಲಾರ್ಗೂ ಅಷ್ಟು ಇರೋದಿಲ್ಲ ಪಾಪ. ತುಂಬಾ ಆ ಒಂದು ಅರ್ಧ ಎಕರೆ ಒಂದ್ ಎಕರೆ ಇರೋರುನು ಸಹ ಸರ್ಕಾರ ಏನಾದ್ರೂನು ಸಹಾಯ ಮಾಡಿ ಕೊಟ್ರೆ, ಅಟ್ಲೀಸ್ಟ್ ನೀರಿನ ವ್ಯವಸ್ಥೆ, ಒಂದ್ ಬೋರಿನ ವ್ಯವಸ್ಥೆ ಮಾಡ್ಕೊಟ್ರೆ, ಎಲ್ಲೋ ಒಂದು ಮೂರು ಈಗ ಅಪ್ಲೈ ಮಾಡಿದ್ರೆ ಮೂರು ವರ್ಷಕ್ಕೆ ಒಂದು ಬೋರು ಅಂತ ಕೊಡ್ತಾರೆ. ಅದು ಎರಡು ಎಕರೆ ಇರ ಎರಡೂವರೆ ಎಕರೆ ಮೇಲಿರೋರ್ಗೆ ಒಂದು ಬೌಂಡ್ರಿ ಇರ್ಬೇಕು ಅಂತ. ಈ ತರ ಸಣ್ಣ ಪುಟ್ಟ ಸ್ವಲ್ಪ ಸಣ್ಣ ಪುಟ್ಟ ಜಮೀನ್ ಇರೋರ್ಗುನು ಅವ್ರಿಗೆ ಏನಾದ್ರೂ ಒಂದ್ ಅನುಕೂಲ ಮಾಡಿ ಕೊಟ್ರೆ ಸರ್ಕಾರ ನಮ್ ಬೆನ್ನೆಲುಬಾಗಿದೆ ಅಂತ ಅಂದ್ಬಿಟ್ಟು ಊರಲ್ಲಿ ಆ ಹಳ್ಳಿ ಯಾವ್ದೇ ಗ್ರಾಮ ಆಗಿರ್ಬೋದು ಅಲ್ಲಿ ಇದ್ದು ಅವರು ಏನಾದ್ರೂನು ಮಾಡಿ ನಮ್ಗೆ ಅನ್ನನ ಕೊಡ್ತಾರೆ. ಅವ್ರಿಲ್ಲ ಅಂದ್ರೆ ನಾವೇನು ಮಾಡಕ್ಕಾಗೋದಿಲ್ಲ. ದುಡ್ಡುನೇ ಸಂಪಾದನೆ ಮಾಡಿ ದುಡ್ಡನ್ನೇ ನಾವು ತಿನ್ನಕ್ಕಾಗಲ್ಲ. ಆಮೇಲೆ ಹಂಗೆ ಅದೇ ತರನೇ ರೈತರ ಮಕ್ಕಳಿಗೆ ಈ ತರ ತುಂಬಾ ಕಷ್ಟ ಇದೆ ಅಲ್ಲ, ಇಷ್ಟೊಂದ್ ಕಷ್ಟಪಟ್ಟು ಸಂಪಾದನೆ ಮಾಡ್ಬೇಕು, ದುಡ್ಡನ್ನ ನೋಡೋದಿಕ್ಕೆ ಬಂದ್ರೆ ಬಂತು, ಬಂದಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರಲ್ಲ. ಆ ಮತ್ತೆ ಅದನ್ನ ಒಂದ್ ಗಾದಿನೇ ಹೇಳ್ತಾರೆ, ಆರಂಭ ಮಾಡ್ದವನು ಜೀವನ ಹಾಳು ಅಂತಾರೆ. ಆತರ ಅಂದ್ಬಿಟ್ರೆ ನಮ್ಗೆ ಅನ್ನನೇ ಇರೋದಿಲ್ಲ. ಯಾವ್ದೇ ಒಂದು ಮೂಲೆಯಲ್ಲಾದ್ರೂನು ನಮ್ ಬೆಳೆದ್ರೇನೆ ನಾವು ಹೊಟ್ಟೆ ತುಂಬಾ ಅನ್ನ ತಿನ್ನಕ್ ಸಾಧ್ಯ. ಅವ್ರಿಗೆ ಇವಾಗ ಹೆಣ್ಣುಗಳು ಕೊಡೋರು ಅಷ್ಟೇನೆ, ದುಡ್ಡೇ ನೋಡಕ್ ಆಗಲ್ಲ ರೈತರು ಅಂತ ಅಂದ್ಬಿಟ್ಟು ತಿರಸ್ಕಾರ ಮಾಡ್ತಾರೆ. ಈಗ ಒಂದ್ಸರಿ ಟೊಮೊಟೊ ಬೆಳೆ ಬಂದು ಅದು ಯಾವ್ದೋ ಊರಲ್ಲಿ ಬಿ ಎಂ ಡಬ್ಲ್ಯೂ ಕಾರ್ ಎಲ್ಲ ಪರ್ಚೇಸ್ ಮಾಡಿದ್ರು. ಅವ್ರೇನ್ ಯಾರಿಗೇನ್ ಕಡಿಮೆ ಇಲ್ಲ, ನಾವಾದ್ರೂನು ತಿಂಗಳೆಲ್ಲ ಕೆಲ್ಸ ಮಾಡ್ಬಿಟ್ಟು ಹೋಗಿ ಸಂಬಳಕ್ಕೆ ಕೈ ಒಡ್ತೀವಿ. ನಮ್ ರೈತರು ಅವರು ಬೆಳೆದು ಅಷ್ಟೋ ಇಷ್ಟೋ ನಮ್ಗೆ ಅನ್ನನ ಕೊಡ್ತಾರೆ, ದುಡ್ಡು ಪರ್ದರದು, ಆದ್ರೆ ಅನ್ನದಾತರು ಅಂತಾನೆ ಅವ್ರಿಗೆ ಇರೋದು. ಅವರಿಗೆ ಬರೀ ಗುಂಪಲ್ ಗೋವಿಂದ ಅನ್ನೋ ತರ ರೈತರು ರೈತರು ಅಂತ ಮಾಡ್ಬಾರ್ದು. ನಮ್ ಸರ್ಕಾರ ಆದಷ್ಟು ಪ್ರಖ್ಯಾತವಾಗಿ ಅವ್ರಿಗೆ ಏನಾದ್ರೂನು ಒಂದ್ ಅನುದಾನನ ಕೊಡ್ಬೇಕು ನಮ್ ರೈತರಿಗೆ. ಆ ತುಂಬಾ ಗಂಡ್ ಮಕ್ಳಿಗೆ ಹೆಣ್ಣುಗಳು ರೈತರಿಗೆ ಗಂಡ್ ಮಕ್ಳುಗಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ಅವ್ರೇನು ದಡ್ರಲ್ಲ, ಅವ್ರಿಗೂನು ಎಜುಕೇಶನ್ ಇದೆ, ಎಲ್ಲ ಇದೆ. ನಮ್ಮಲ್ಲಿ ನಾವೇನೋ ಬೆಳೆದು ನಾಲ್ಕ್ ಜನಕ್ ಮಾದರಿ ಆಗೋಣ ಅಂತ ಅಂದ್ಬಿಟ್ಟು ಪಾಪ ಬಂಡವಾಳ ಹಾಕಿ ಸಾಲ ಸಾಲ ಮಾಡಿ ವ್ಯವಸಾಯಕ್ಕೆ ಬಂಡವಾಳ ಹಾಕ್ತಾರೆ. ಒಂದ್ಸತಿ ಕೈ ಕಚ್ಚುತ್ತೆ, ಆ ಒಂದ್ಸತಿ ಪ್ರಕೃತಿ ಭೂಮಿ ತಾಯಿ ಯಾವತ್ತು ಮೋಸ ಮಾಡಲ್ಲ, ಮತ್ತೆ ಕೈ ಹಿಡ್ದೇ ಹಿಡಿತಾಳೆ. ಆ ಭರವಸೆ ನಮ್ಗಿರ್ಬೇಕು. ಮತ್ತೆ ಸರ್ಕಾರ ರೈತರಿಗೆ ಪ್ರಖ್ಯಾತವಾಗಿ ಅವ್ರಿಗೇನಾದ್ರೂ ಈ ತರ ಬೆಳೆ ನಾಶ ಆದಾಗ ಆ ಅದನ್ನ ಗುರುತಿಸಿ ಅವ್ರಿಗೇನಾದ್ರೂ ಸಹಾಯ ಕೊಡ್ಬೇಕು, ಸಹಾಯ ಮಾಡ್ಬೇಕು. ಅವ್ರಿಗೆ ಆದಷ್ಟು ನಮ್ಗೆ ಕೃಷಿನಲ್ಲಿ ನಮ್ಗೆ ಅನುಕೂಲ ಇದೆ ಅನ್ನೋದು ಮನವರಿಕೆ ಆಗ್ಬೇಕು. ಆವಾಗ ಯಾರಾದ್ರೂನು ಅಲ್ಲಿ ಕೃಷಿ ಮಾಡ್ಕೊಂಡು ಗ್ರಾಮಗಳಲ್ಲಿ ಸ್ಥಳನ ಊರ್ತಾರೆ. ಎಲ್ಲಾರುನು ವಲಸೆ ಹೋದ್ರೆ ಆ ತುಂಬಾ ಕಷ್ಟ ಆಗುತ್ತೆ. ಗಿಡಗಳು ಮರಗಳು ಬೆಳೆಸ್ತಿದ್ದಾರೆ ಈಗ ಎಲ್ಲಾರುನು. ಈಗ ಕೃಷಿ ಮಾಡೋದಿಕ್ಕೆ ಜನ ಬೇಕು. ವಯಸ್ಸಿರೋ ಮಕ್ಕಳೆಲ್ಲ ಹೊರಗಡೆ ಎಲ್ಲಿ ಸಂಪಾದನೆ ಸಿಕ್ಕುತ್ತೆ, ಸಿಟಿಗಳ್ಗೆ ಹೊರಟೋಗ್ತಿದ್ದಾರೆ. ಹಂಗಾಗಿ ವಯಸ್ಸಾದವರು ನಮ್ ಕೈಲಿ ಏನು ಆಗೋದಿಲ್ಲ ಅಂತ ಅಂದ್ಬಿಟ್ಟು ಆ ಮರಗಳನ್ನ ಗಿಡಗಳನ್ನ ಬೆಳೆಸ್ತಿದ್ದಾರೆ. ತೆಂಗಿನ ಮರ ಆಗ್ಬೋದು, ಮತ್ತೆ ಬೇರೆ ಯಾವುದೇ ಮರ ಆಗ್ಬೋದು. ಅದಕ್ಕೇನ್ ಅಷ್ಟೊಂದು ಯಾವಾಗೂ ಹಗ್ಲೆಲ್ಲ ಕೃಷಿ ಮಾಡುವಂಗಿರೋದಿಲ್ಲ ಅಂತ ಮಾಡ್ತಾ ಇದ್ದಾರೆ. ಆ ತರ ಆದ್ರೆ ತುಂಬಾನೇ ಮುಂದಿನ ದಿನದಲ್ಲಿ ಅನ್ನಕ್ಕೆ ಕಷ್ಟ ಆಗತ್ತೆ. ಆದಷ್ಟುನು ಹೆಣ್ಮಕ್ಳುಗಳು ಅನ್ನನ ಉಳಿದ್ರೆ ಏನಾದ್ರೂನು ಎಲ್ಲಾದ್ರೂ ಒಂದು ಪಕ್ಷಿಗೋ ಒಂದು ಪ್ರಾಣಿಗೋ ತಗೋಗಿ ಸ್ವಚ್ಛ ಸ್ವಚ್ಛವಾಗಿರೋ ಜಾಗದಲ್ಲಿ ಒಂದು ಎಲೆ ಆಗಿರ್ಬೋದು, ಮತ್ತೆ ಪೇಪರ್ ತರ ಪ್ಲೇಟ್ಗಳು ಅವೆಲ್ಲ ತುಂಬಾ ಸಿಗ್ತವೆ. ಎಲ್ಲಾದ್ರೂ ಪಕ್ಷಿ ಪ್ರಾಣಿಗಳು ತಿನ್ನೋ ಅಂತ ಜಾಗದಲ್ಲಿ ನೀಟಾಗ ಹಾಕ್ರಿ. ಆತರ ಕವರಲ್ಲೆಲ್ಲ ಹಾಕಿ ದಾರಿ ಬಟ್ಟೆನಲ್ಲೆಲ್ಲ ಎಸಿಬೇಡ್ರಿ. ಅನ್ನಪೂರ್ಣೇಶ್ವರಿಗೆ ಕಾಲಲ್ಲಿ ತುಳಿದಾಗ ನಾವು ಹೊಟ್ಟೆಗೆ ತಿನ್ನೋದು ಅವಳನ್ನೇನೆ, ಕಾಲಲ್ಲಿ ತುಳಿದಾಗುನು ಇವಾಗ ನಮ್ಗೆ ಯಾರಾದ್ರೂನು ಕೂತಿದ್ದಾಗ ಕಾಲಲ್ಲಿ ಸೋಕಿಸ್ಕೊಂಡು ಹೋದ್ರೆ ಅವ್ರೊಂದು ಸಾರಿ ಕೇಳಿಲ್ಲ ಅಂದ್ರೆ ನಮ್ಗೆ ಮನಸ್ಸು ನೋವಾಗುತ್ತೆ. ನಮ್ಮಿಂದ ಅವ್ರಿಗೇನು ಉಪಯೋಗ ಇಲ್ಲ ಇನ್ನೊಬ್ರಿಗೆ. ಆದ್ರೆ ಅನ್ನ ನಮ್ಮ ಹೊಟ್ಟೆ ತುಂಬುತ್ತೆ. ನಾವು ಒಂದು ದಿನ ಇಡೀ ದಿನ ಒಂದ್ ದಿನ ಏನೋ ಅನ್ನ ಬಿಟ್ಬಿಡ್ಬೋದು, ಮಾ ಎರಡನೇ ದಿವಸಕ್ಕಾದ್ರೂ ನಮ್ಗೆ ಅನ್ನ ಬೇಕೇ ಬೇಕು ಸ್ನೇಹಿತರೆ. ಹಂಗಾಗಿ ಅನ್ನನ ಯಾರು ಕಾಲಲ್ಲಿ ತುಳಿಯೋ ತರ ರಸ್ತೆನಲ್ಲೆಲ್ಲ ಹಾಕ್ಬೇಡಿ ದಯವಿಟ್ಟು. ನನ್ಗೆ ಈ ಓಡಾಡುವಾಗ ತುಂಬಾ ಜಾಗದಲ್ಲಿ ನಾನು ನೋಡ್ತೀನಿ. ಆ ಬಹಳ ದಿವಸದಿಂದ ನನ್ಗೆ ಅದು ನೋವುನು ಇತ್ತು, ಅನ್ನನ ಹಿಂಗ್ ಎಸಿಬಾರ್ದು, ಏನಕ್ಕೆ ಹಿಂಗ್ ಎಂತಕ್ಕೆ ಈ ತರ ಮಾಡ್ತಾರೆ ಅನ್ನೋದಕ್ಕೆ. ಮತ್ತೆ ಈ ಈ ತರ ರೈತರ ಬಗ್ಗೆ ನೀವು ವಿಡಿಯೋನೇ ಮಾಡೋದಿಲ್ಲ ಅಂತ ಹೇಳಿದ್ರು. ಹಂಗಾಗಿ ಆ ವಿಡಿಯೋದಲ್ಲಿ ಇದನ್ನ ನಾನು ಸೇರ್ಸಿದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.